ನೇಹಾ ಹಿರೇಮಠ್ ಕೊಲೆ ಪ್ರಕರಣ ಆಗ್ಬಾರ್ದಿತ್ತು, ಮಾಡಿದವನಿಗೆ ಕಠಿಣ ಶಿಕ್ಷೆ ಆಗಬೇಕು. ಇದರಲ್ಲಿ ಒಮ್ಮತ ಇದು ಇಡೀ ದೇಶ ಒಂದಾಗಿ ಹೇಳ್ತಾ ಇದೆ. ಅದರಲ್ಲಿ ಎಲ್ಲ ಪಕ್ಷಗಳು ಹೇಳ್ತಾ ಇವೆ, ಅದರಲ್ಲಿ congress ಪಕ್ಷ ಕೂಡ ಅದನ್ನೇ ಹೇಳ್ತಾ ಇದೆ. ಎಲ್ಲ ಸಮಾಜದವರು ಹೇಳ್ತಾ ಇದ್ದಾರೆ. ಈ ಯುವ ಮುಸಲ್ಮಾನ್ ಸಮಾಜದ ಅಂಜುಮನ್ ಅಧ್ಯಕ್ಷರಿಂದ ಹಿಡಿದು ಎಲ್ಲರೂ ಸಹಿತ ಇವು ನಮ್ಮ ಕೈ ಕೊಟ್ರೆ ನಾವೇ ಅವನ್ನ ಕಡ್ದಾಕ್ತೀವಿ ಅಂತ ಮಟ್ಟಕ್ಕೂ ಹೇಳ್ತಾ ಇದ್ದಾರೆ. ಇದನ್ನ ರಾಜಕೀಯ, ಯಾಕಂದ್ರೆ ಈಗ ಚುನಾವಣೆ ಹಸ್ತದಲ್ಲಿದ್ದೀವಿ, ರಾಜಕೀಯಕ್ಕೆ ಬಳಸ್ಕೊಳ್ಳಿಕ್ಕೆ ಇವರು ಲವ್ ಜಿಹಾದು ಇನ್ನೊಂದಕ್ಕೆ ಹೋಲಿಸ್ತಾ ಇದ್ದಾರೆ. ಇವತ್ತು ನಾನು ಒಂದು ಮಾತು ಹೇಳ್ತೀನಿ, ನಮ್ಮ ಅಂಬೇಡ್ಕರ್ ಅವರು ಒಂದು ಸಂವಿಧಾನ ಬರೆದಿದ್ದಾರೆ. ಇದರಲ್ಲಿ ಜಾತಿ ಧರ್ಮ ಯಾವುದೂ ಇಲ್ಲ, ಪ್ರೀತಿಗೆ ಯಾವುದೇ ಧರ್ಮನೂ ಇಲ್ಲ. ಇಲ್ಲಿ ನಡೆದಂತ ಈ ವಿಷಯದಲ್ಲಿ ನೇಹ ಬೇಡ ಅಂದಿದ್ದಾಳೆ, ಅದಕ್ಕಾಗಿ ಅವನು ಒತ್ತಾಯದ ಮೇಲೆ ಅವನು ಕೊಲೆ ಮಾಡಿದ್ದಾನೆ. ಇದು ಒಂದೇ ಪ್ರಶ್ನೆ ಬರಬೇಕು. ಅದ್ರನ್ನ ಬಿಟ್ಟು ಮೊದಲು ಅವ್ರದ್ದು ಏನ್ ಲವರ್ಸ್ ಇದ್ರ, ಮೊದಲು ಅವ್ರ ಸ್ನೇಹಿತರಿದ್ರ, ಅದು ಎಲ್ಲ ಬೇರೆ ವಿಷಯ. ನಾನು ಹೇಳ್ತಾ ಇದ್ದೀನಿ, ಒಂದು ಗಂಡು ಒಂದು ಹೆಣ್ಣು, ಅವರು ವೈರಿಗಳೇ ಇರಲಿ, ಸ್ನೇಹಿತರೇ ಇರಲಿ, ಲವರ್ಸೇ ಇರಲಿ, ಗಂಡ ಹೆಂಡತಿನೇ ಇರಲಿ, ಒಂದು ಹೆಣ್ಣು ಬೇಡ ಅಂದಮೇಲೆ ಬೇಡ, ಅದ್ರ ಮೇಲೆ ಒತ್ತಾಯ ಮಾಡುವಂತ ಹಕ್ಕು ಯಾರಿಗೂ ಇಲ್ಲ. ಇಂಥದ್ದು ಒಂದು ಸನ್ನಿವೇಶದಲ್ಲಿ ಅವನೇನ್ ಕೊಲೆ ಮಾಡಿದಾನೆ ಅದು ಬಹಳ ಖಂಡನಾರ್ಹ, ಅದು ಅಂತ ಕ್ರೂರವಾದ ಕೃತ್ಯ. ಅದಕ್ಕಾಗಿ ಅವನ್ನಾಗ್ಲೇ ಒಳಗೆ ಹಾಕಿದೀವಿ, ಅದಕ್ಕೆ ಆಗ್ಲೇ ಪೊಲೀಸ್ ಇಲಾಖೆ ಒಳಗೆ ಹಾಕಿದೆ, ಕ್ರಮ ತೆಗೆದುಕೊಳ್ತಾ ಇದೆ. ಇವತ್ತೇ ಮಾಡಿ, ಇವತ್ತೇ ಮಾಡಿ, ಇವತ್ತೇ ಅವನ್ನ ಮುಗಿಸ್ಬಿಡಿ, ಯಾವ ಕಾನೂನಿನ ಅಡಿಯಲ್ಲಿ ಮಾಡ್ಬೇಕನ್ನೋದನ್ನು ದಯವಿಟ್ಟು ಅವ್ರು ಹೇಳ್ಬೇಕು. ಈ ಕಾನೂನಿನ ಅಡಿಯಲ್ಲಿ ಅವನು ಇವತ್ತೇ ಮುಗಿಸ್ಬಿಡಿ ಅಂತ ಹೇಳ್ಬೇಕು. ಕಾನೂನಿನ ಅನ್ವಯ ಏನು ಹೆಚ್ಚಿನ ಶಿಕ್ಷೆಯನ್ನು ಅವನಿಗೆ ಕೊಡೋದಕ್ಕೆ ಏನ್ ಮಾಡ್ಬೇಕು ಅದೆಲ್ಲ ಮಾಡ್ತಾ ಇದೆ. ಮತ್ತು ಇವತ್ತು ಮುಖ್ಯಮಂತ್ರಿಗಳು ಇಡೀ ತನಿಖೆಯನ್ನ CID ಕೊಟ್ಟಿದ್ದಾರೆ, ಸ್ಪೆಷಲ್ ಕೋರ್ಟ್ ಇದನ್ನ ಮಾಡ್ತಾ ಇದ್ದಾರೆ. ಫಾಸ್ಟೆಸ್ಟ್ ಟೈಮ್ನಲ್ಲಿ ಚಾರ್ಜ್ ಶೀಟ್ ಹಾಕೋದಕ್ಕೂ ಆಲ್ರೆಡಿ ಆರ್ಡರ್ ಮಾಡಿದ್ದಾರೆ. ತ್ವರಿತಗತಿಯಲ್ಲಿ ಇದು ಜಜ್ಮೆಂಟ್ ಆಗೋದಕ್ಕೂ ಸಹಿತ ಅವರು ಆಗ್ಲೇ ಇದನ್ನ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಈ ಕ್ರಮವನ್ನ ನಾನು ಸ್ವಾಗತಿಸ್ತಾ ಇದ್ದೀನಿ. ನೇಹ ನಮ್ಮ ಇವತ್ತು ಯಾವ್ದಾಗಿದೆ ಅಂದ್ರೆ ಪ್ರತಿ ಮನೆಯಲ್ಲೂ ಸಹಿತ ತಮ್ಮ ಮನೆಯವ್ರನ್ನ ಕಳ್ಕೊಂಡಂತ ಒಂದು ದುಃಖ ಐತಿ, ಇದು ತಮ್ಮ ಮನೆಯ ಒಂದು ಮಗಳನ್ನ ಕಳ್ಕೊಂಡಂತ ಒಂದು ದುಃಖ ಐತಿ. ಇಂಥ ಸಂದರ್ಭದಲ್ಲಿ ಈ ರೀತಿ ಮಾಡ್ಬೇಕು. ಮತ್ತು ಇದನ್ನ ಬಿಟ್ಟು ಬಹಳ ಜನ ಹೇಳಿದ್ದಾರೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ, ಎನ್ಕೌಂಟರ್ ಇಂಥ ಸನ್ನಿವೇಶದಲ್ಲಿ ಎನ್ಕೌಂಟರ್ ಮಾಡುವಂತ ಕಾನೂನು ತಗೊಂಡ್ಬರುವಂತ ಅಗತ್ಯ ಇದೆ. ಎಲ್ಲರೂ ಸೇರಿ ಅದಕ್ಕೆ ಒತ್ತಾಯ ಮಾಡಬೇಕು, ಕಾನೂನನ್ನು ತರಬೇಕು. ಅದಕ್ಕೆ ನಮ್ದು ಬೆಂಬಲ ಇದೆ. ಈ ಇಂಥ ಕೇಸ್ ಇರ್ಲಿ ಅಥವಾ ಆಸಿಡ್ ಹಾಕಿರುವಂತ ಕೇಸ್ ಇರ್ಲಿ, ಅದಕ್ಕೆ ಅತಿ ದೊಡ್ಡ ಶಿಕ್ಷೆ ಆಗ್ಬೇಕು ಅದಕ್ಕೆ. ಮತ್ತು ತ್ವರಿತಗತಿಯಲ್ಲಿ ಅದಕ್ಕೆ ಏನ್ ಕಾನೂನು ಬದಲಾವಣೆ ಆಗ್ಬೇಕು ಅದನ್ನು ಮಾಡ್ಲಿ. ಬಟ್ ಇವತ್ತಿನ ಈ ಸನ್ನಿವೇಶದಲ್ಲಿ ಈ ಕ್ರಮ ತೆಗೆದುಕೊಳ್ತಿಲ್ಲ, ಏನ್ ಮಾಡ್ತಾ ಇಲ್ಲ, ಏನ್ ಕ್ರಮ ತೆಗೆದುಕೊಳ್ಬೇಕು ಅನ್ನೋದಾದ್ರೂ ಹೇಳಿ ಅವ್ರು.
ಈಗಲೇ ಹೊಡೆದು ಬಿಡಿ ಅಂತಂದ್ರೆ ಅದು ಯಾವ ಕಾನೂನು ಅಡಿಯಲ್ಲಿ ಮಾಡ್ಬೇಕಂತಾದ್ರೂ ಹೇಳಿ. ಕೇವಲ ರಾಜಕೀಯಕ್ಕಾಗಿ ಲವ್ ಜಿಹಾದ್ ಅನ್ನುವಂತ ಒಂದು ಪದವನ್ನು ಬಳಸ್ತಾ ಇದ್ದಾರೆ. ಇವತ್ತು ಒಬ್ಬ ಮುಸಲ್ಮಾನ ಒಂದು ಹಿಂದೂ ಹುಡುಗಿಗೆ ಇದು ಮಾಡಿದ್ರೆ ಲವ್ ಜಿಹಾದ್ ಅಂತಾರೆ. ಅದೇ ಹಿಂದೂಗಳು ಸಹಿತ ಮುಸಲ್ಮಾನರನ್ನ ಪ್ರೀತಿ ಮಾಡಿರುವಂತ ಎಷ್ಟು ಉದಾಹರಣೆಗಳು ಬೇಕು. ಇವತ್ತು ನಂದು ಸಹಿತ ಇಂಟರ್ ರಿಲಿಜನ್, ಹಾಗಾದ್ರೆ ಇದಕ್ಕೆ ಯಾವ ಲವ್ ಅಂತೀರಿ? ಇದಕ್ಕೆ ಇಲ್ಲಿ ಪ್ರೀತಿಗೆ ಯಾವುದೇ ಜಾತಿ ಇಲ್ಲ. ಇದನ್ನ ಹಚ್ಚುವಂತ ಪ್ರಯತ್ನ ಬೇಡ. ಈ ಆಗಿರೋ ಘಟನೆಯನ್ನು ಅತ್ಯಂತ ಒಬ್ಬ ಕ್ರೂರವಾದ ವ್ಯಕ್ತಿ ಕೊಲೆ ಮಾಡಿದಾನೆ, ಅದಕ್ಕೆ ಅವನಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಅದು ಶಿಕ್ಷೆ ಯಾವ ರೀತಿ ಇರ್ಬೇಕಂದ್ರೆ ಮುಂದೆ ಮಾಡುವವರು ಸಹಿತ ಇಂಥ ಕೆಲಸಕ್ಕೆ ಕೈ ಹಾಕೋರು ಸಹಿತ ಹೆದರ್ಬೇಕು.
ಸರ್, ಈಗ ಬಿಜೆಪಿ ಪಕ್ಷದವ್ರು ಹೇಳ್ತಾ ಇದ್ದಾರೆ, ನೀವು congress ಸರ್ಕಾರದಿಂದ ಬರೀ ಆಶ್ವಾಸನೆ ಕೊಟ್ಟು ಅವರಿಗೆ ಜೈಲಿನಲ್ಲಿ ಇಟ್ಕೊಂಡು ತನಿಖೆ ಮಾಡ್ತೀವಿ ಅಂತೇಳಿ ಬಿರಿಯಾನಿ ಕೊಡಿಸ್ಕೊಂಡು ಆರಾಮ್ ಕುಂತಿರ್ತೀವಿ.
ಬಿರಿಯಾನಿ ಕೊಟ್ಟಿದ್ದು ಏನಾದ್ರೂ ಅವ್ರ ಹತ್ರ ಪ್ರೂಫ್ ಇದ್ರೆ ತಂದು ಕೊಡ್ಲಿಕ್ಕೆ ಹೇಳ್ರಿ. ಎರಡನೇದ್ದು, ಜೈಲ್ನಲ್ಲಿ ಇಲ್ಲದೆ ಇನ್ನೆಲ್ಲಿ ಇಡ್ಬೇಕನ್ನೋದಾದ್ರೂ ಹೇಳಕ್ ಹೇಳ್ರಿ. ಕಾನೂನಿನ ಅಡಿಯಲ್ಲಿ ಈ ಕೂಡಲೇ ಅವನಿಗೆ ಏನಾದ್ರೂ ಮಾಡ್ಬೇಕಂತಿದ್ರೆ ಆ ಕಾನೂನಾದ್ರೂ ತೋರಿಸ್ಲಿಕ್ಕೆ ಹೇಳ್ರಿ. ಕಾನೂನಿನಲ್ಲಿ ಏನಿದೆ ಅದನ್ನೇ ಮಾಡ್ತಾ ಇದೆ, ಕಾನೂನು ಬಿಟ್ಟು ಏನೂ ಆಗ್ತಾ ಇಲ್ಲ.
ಬೆಂಬಲ ಪೂರ್ತಿ congress ಇಂದ ಇದೆ ಅಂತ.
ಅವ್ರು ಹೇಳೋಕೇನ್ರಿ ಬೆಂಬಲ ಇದೆ ಇದು ಇದೆ ಅಂತ, ಅವ್ರ ಬೇರೆ ಕೆಲಸ ಇಲ್ಲ. ಈ ಒಳ್ಳೆ ಕೆಲಸ ನಾವು ಇದನ್ನ ಮಾಡಿದೀವಿ, ಇಷ್ಟು ಉದ್ಯೋಗ ಸೃಷ್ಟಿ ಮಾಡಿ ಕೊಟ್ಟಿದೀವಿ, ಇಷ್ಟು ಆದಾಯ ಇದನ್ನ ಮಾಡಿದೀವಿ, ರೈತರ ಸಾಲ ಮನ್ನಾ ಮಾಡಿದೀವಿ, ಇದನ್ನ ಹೇಳೋದಿಲ್ಲ ಅವರು. ಕೇವಲ ಹಿಂದೂ ಮುಸ್ಲಿಂ. ಈಗ ಹಲವು ವರ್ಷಗಳ ಹಿಂದೆ ಅಯೋಧ್ಯೆ ಹೋಟೆಲ್ನಲ್ಲಿ ಒಬ್ಬ ವಿದ್ಯಾರ್ಥಿ ಒಂದು ವಿದ್ಯಾರ್ಥಿನಿಯನ್ನ ಕೊಲೆ ಮಾಡಿದ. ಅದು ಯಾಕೆ ಇಷ್ಟು ಬೆಳಕಿಗೆ ಬರ್ಲಿಲ್ಲ? ಯಾಕೆ ಆ ಹುಡುಗ ಮುಸಲ್ಮಾನ್ ಇರ್ಲಿಲ್ಲ? ಇವತ್ತು ಇಲ್ಲಿ ಮುಸಲ್ಮಾನ್ ಇದ್ದಾನೆ ಅಂತೇಳಿ ಇಷ್ಟು ದೊಡ್ಡದು ಇದನ್ನ. ಯಾರು ಕ್ರಿಮಿನಲ್ ಇದ್ದಾರೆ ಅವ್ರಿಗೆ ಯಾವುದೇ ಜಾತಿ ಇಲ್ಲ, ಅವ್ರ ಕ್ರಿಮಿನಲ್ ಅವ್ರ ಜಾತಿ, ಅವರಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಅದನ್ನ congress ಪಕ್ಷನೂ ಮಾಡ್ತಾ ಇದೆ, ಎಲ್ಲರೂ ಮಾಡ್ತಾ ಇದ್ದಾರೆ. ಅದಕ್ಕೆ 100ಕ್ಕೆ 100 ಅವನಿಗೆ ಶಿಕ್ಷೆ ಆಗೇ ಆಗ್ತೈತಿ.
ರಾಜಕಾರಣಿ ಬೆಂಬಲ ಏನು ನೀವು ತಾವು ಯಾರ ಮೇಲೆ ಅಪವಾದ?
ಯಾವ ಬೆಂಬಲನೂ ಇಲ್ರಿ, ಎಲ್ಲರೂ ಸೇರಿ ಅವನಿಗೆ ದೊಡ್ಡ ಶಿಕ್ಷೆ ಆಗ್ಬೇಕಂತಾನೆ ಇದೆ. ಇನ್ಕ್ಲೂಡಿಂಗ್ ಅವರ ಎಲ್ಲ ಜಮಾತ್ಗಳನ್ನು ಸೇರಿ, ಮುಸ್ಲಿಂ ಜಮಾತ್ಗಳು ಸಹಿತ ಅವನಿಗೆ ದೊಡ್ಡ ಶಿಕ್ಷೆಯನ್ನು ಕೊಡಿ ಅಂತಾನೆ ಹೇಳ್ತಾ ಇದ್ದಾರೆ. ಯಾರು ಅವನು ಉಳಿಸುವಂತ ಪ್ರಯತ್ನದಲ್ಲಿ ಇಲ್ಲ.
ಅದೇ ಆಶ್ವಾಸನೆ ಕೊಟ್ಟು congress ಪಕ್ಷ ರಾಜಕಾರಣಿ ಆಟ ಆಡ್ತಾ ಇದೆ.
ಏನ್ ಆಶ್ವಾಸನೆ ಕೊಟ್ಟಿದೆ?
ಅಂದ್ರೆ ನೀವು ತನಿಖೆ ಮಾಡ್ತಾ ಇದೀವಿ, ಇದು ಮಾಡ್ತಾ ಇದೀವಿ, ಆಶ್ವಾಸನೆ ಕೊಟ್ಟು ರಾಜಕಾರಣಿ ಆಟ ಆಡ್ತಾ ಇದ್ದೀರಾ.
ತನಿಖೆ ಮಾಡ್ತಾ ಇಲ್ಲ ಅನ್ನೋದು ಆತು. ತನಿಖೆ ಮಾಡುವಾಗ ತನಿಖೆ ಮಾಡ್ತಾ ಇದೀವಿ ಅಂತಾನೆ ಹೇಳ್ಬೇಕು. ಚಾರ್ಜ್ ಶೀಟ್ ಹಾಕುವವರೆಗೂ ನಿಲ್ಲೇಬೇಕು. ಚಾರ್ಜ್ ಶೀಟ್ ಹಾಕದೆ ಇವರು ಮುಂದೆ ಹೇಳೋದು ಅರ್ಥ ಇಲ್ಲ. ಈಗ ತನಿಖೆ ನಡೆದಾಗ ತನಿಖೆ ನಡೆದ ಅಂತ ಹೇಳ್ಬೇಕು. ಮತ್ತೆ ಈಗಲೇ ಗುಂಡಾಕಿ ಈಗಲೇ ಮತ್ತಂದ್ರೆ ಯಾವ ಕಾನೂನಿನ ಅಡಿಯಲ್ಲಿ ಮಾಡ್ಬೇಕಂತ ಅವರೇ ಹೇಳಿಬಿಡ್ಲಿ, ಈ ಕಾನೂನಿನ ಅಡಿಯಲ್ಲಿ ಇದನ್ನ ಮಾಡಿ ಅಂತ ಹೇಳಿ.
Thank you sir.